ವಂದೇ ಗೋಮಾತರಂ. ಮಾ ಹಿಂಸ್ಯಾತ್ ಸರ್ವಭೂತಾನಿ. ಯಾರನ್ನೂ ಹಿಂಸೆ ಮಾಡಬಾರ್ದು. ಇದು ಸನಾತನ ಧರ್ಮದ ತಿರುಳು ಮಾತ್ರವಲ್ಲ, ತಿಳುವಳಿಕೆಯಿಂದ ಹುಟ್ಟಿರ್ತಕ್ಕಂಥ ಎಲ್ಲ ಮತಗಳ ಆಶಯವೂ ಕೂಡ ಇದೇ ಆಗಿದೆ. ಯಾರನ್ನೂ ನೋಯಿಸಬೇಡ, ಯಾರನ್ನೂ ಸಾಯಿಸಬೇಡ, ಯಾರಿಗೂ ಹಿಂಸೆ ಮಾಡಬೇಡ. ಹೀಗಿರುವಾಗ ಯಾವ ಒಂದು ಜೀವ, ಅದರಿಂದ ಯಾರಿಗೂ ಹಿಂಸೆ ಇಲ್ಲ, ಎಲ್ಲರಿಗೂ ಉಪಕಾರ. ಅಂತಹದೊಂದು ಮುಗ್ಧ, ಶುದ್ಧ, ಮಮತಾಮಯಿ ಜೀವವನ್ನು ಹಿಂಸಿಸುವಂಥದ್ದು, ಗೋವನ್ನು ಹಿಂಸಿಸುವಂಥದ್ದು, ಗೋವಲ್ಲದೆ ಬೇರೆ ಯಾವುದು ಈ ವ್ಯಾಖ್ಯಾನಕ್ಕೆ ಸಲ್ಲುವಂಥದ್ದು, ಅಂಥ ಗೋಮಾತೆಯನ್ನು ಹಿಂಸಿಸುವಂಥದ್ದು ಅದು ಘೋರದಲ್ಲಿ ಘೋರ, ಕ್ರೂರದಲ್ಲಿ ಕ್ರೂರ. ಅದನ್ನು ನಾವು ರಾಕ್ಷಸೀಯ ಅಂತ ಕರಿಬೇಕಾಗ್ತದೆ, ಪೈಶಾಚಿಕ ಅಂತ ಕರಿಬೇಕಾಗ್ತದೆ. ಅಂಥದ್ದು ಯಾವ ಕಾಲಕ್ಕೂ ನಡೆಯಬಾರ್ದು. ಆದರೆ ಈ ಕಾಲದಲ್ಲಿ ಅದು ನಡೀತಾ ಇದೆ ಮಾತ್ರ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಅದು ಹೆಚ್ಚಾಗ್ತಾ ಇದೆ. ಮತ್ತು ಕೇವಲ ಗೋ ಹತ್ಯೆ ಮಾತ್ರ ಅಲ್ಲ, ಗೋವನ್ನು ಕ್ರೂರವಾಗಿ ಹಿಂಸಿಸ್ತಕ್ಕಂಥ, ಅದನ್ನು ಕಲ್ಪಿಸಿಕೊಳ್ಳಿಕ್ಕೂ ತುಂಬ ಕಷ್ಟವಾಗುವಂತೆ ಚಿತ್ರಹಿಂಸೆ ಮಾಡ್ತಕ್ಕಂಥ, ಅಂಗಚ್ಛೇದ ಮಾಡ್ತಕ್ಕಂಥ ಅಂಥ ಸಂದರ್ಭಗಳನ್ನು, ಅಂಥ ಘಟನೆಗಳನ್ನು ನಾವು ಕೇಳ್ತಾ ಇದ್ದೇವೆ. ತುಂಬ ದುಃಖ ಅನಿಸ್ತದೆ. ಎಂಥ ಕಾಲ ಬಂತು, ಇಂಥ ಕಾಲದಲ್ಲಿ ನಾವು ಇರಬೇಕಾಯ್ತಲ್ಲ ಎನ್ನುವಷ್ಟು ವ್ಯಥೆ ಪಡುವಂತೆ ಆಗ್ತದೆ. ಸಮಾಜ ಎಚ್ಚೆತ್ತುಕೊಳ್ಬೇಕು. ಸಂತರು ಕೂಡ ಈ ಕುರಿತಾಗಿ ಸಂದೇಶಗಳನ್ನು ನೀಡಬೇಕಾಗ್ತದೆ, ಜಾಗೃತಿಯ ಕಾರ್ಯವನ್ನು ಮಾಡಬೇಕಾಗ್ತದೆ. ಈಗಾಗಲೇ ಒಂದು ಅಭಿಯಾನ ನಡೀತಾ ಇದೆ ನಾಡಿನಾದ್ಯಂತ, ವಿಷ್ಣು ಸಹಸ್ರನಾಮ ಅಥವಾ ಶಿವ ಪಂಚಾಕ್ಷರದ ಜಪ, ಕೊನೆಯಲ್ಲಿ ಒಂದು ಪ್ರಾರ್ಥನೆ, ಗೋವಿಗಾಗಿ ಪ್ರಾರ್ಥನೆ, ಇದು ಸರ್ವತ್ರ ನಡೀತಾ ಇದೆ. ನೋಡಿ, ಪ್ರತಿಭಟನೆಗಳ ಪೈಕಿಯಲ್ಲಿ ಅತ್ಯಂತ ಸಾತ್ವಿಕ ಪ್ರತಿಭಟನೆ ಯಾವುದು ಅಂದರೆ ಈ ಪ್ರಾರ್ಥನೆ, ಜಪ, ಪಾರಾಯಣ, ಪ್ರಾರ್ಥನೆ ಎನ್ನುವಂಥದ್ದು ಧಾರ್ಮಿಕ ಸಾತ್ವಿಕ ಪ್ರತಿಭಟನೆ. ಅದು ನಡೀತಾ ಇದೆ. ಎಲ್ಲರೂ ಕೂಡ ಭಾಗಿಯಾಗಬೇಕು, ಅದರಲ್ಲಿ ವಿಶೇಷವಾಗಿ ಭಾಗಿಯಾಗಬೇಕು. ನಿಮ್ಮ ನಿಮ್ಮ ಮನಸ್ಸುಗಳನ್ನು ಗೋವಿನ ನೋವಿನೊಂದಿಗೆ ಜೋಡಿಸ್ಕೊಳ್ಬೇಕು ಎಂಬುದಾಗಿ ಶ್ರೀ ರಾಮಚಂದ್ರಪುರ ಮಠದ ಆಗ್ರಹ. ಹಾಗೆಯೇ ಮುಂದುವರೆದು, ಈ ಭಾಷೆ ಅರ್ಥವಾಗದಿದ್ದಾಗ, ಪ್ರಾರ್ಥನೆಯ ಭಾಷೆ ಅರ್ಥವಾಗದಿದ್ದಾಗ ಅರ್ಥವಾಗುವ ಭಾಷೆಯಲ್ಲಿ ಹೇಳುವ ಪ್ರಮೇಯ ಬರ್ಬೋದು. ಈ ಪ್ರತಿಭಟನೆ ಅರ್ಥವಾಗುವಂಥ ಉಗ್ರ ರೂಪಕ್ಕೆ ತಿರುಗಬಹುದು. ಹಾಗಾಗದಂತೆ ನೋಡಿಕೊಳ್ಳುವಂಥ ಹೊಣೆಗಾರಿಕೆ ಸಂಬಂಧಪಟ್ಟವರಿಗೆ, ನಾಡಿನ ಹೊಣೆ ಹೊತ್ತವರಿಗೆ ಇದೆ. ಅವರು ಈ ಕೂಡಲೇ ಕಣ್ತೆರೀಬೇಕು, ಜಾಗೃತರಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ಆಗ್ರಹಪಡಿಸ್ತೇವೆ. ಹರೇ ರಾಮ.